एकमेवाद्वितीयम्।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಹಾಗೂ ನಿಮ್ಮ ಅಭಿಪ್ರಾಯ ಹಂಚ್ಕೊಂಡು ಬರೋ ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ಚಾರಧಾಮ್ ಯಾತ್ರಾ ಋಷಿಕೇಶದಿಂದ ಪ್ರಾರಂಭವಾಗಿ, ಅಂದರೆ ಶುಕ್ರವಾರ ನಾವು ಬೆಂಗಳೂರು ಬಿಟ್ಟಿದ್ದು. ಬೆಂಗಳೂರಿಂದ ವಿಮಾನದಲ್ಲಿ ಡೆಹ್ರಾಡೂನಿಗೆ ಬಂದು ಶುಕ್ರವಾರ ಬಂದಿಳಿದ್ವಿ. ಶನಿವಾರ ಬೆಳಗ್ಗೆಯಿಂದ ನಮ್ಮ ಯಾತ್ರೆ ಪ್ರಾರಂಭವಾಯಿತು ಯಮುನೋತ್ರಿಗೆ. ಅಲ್ಲಿಂದ ಒಂಬತ್ತು ದಿವಸದಲ್ಲಿ ನಿನ್ನೆ ಬದ್ರಿನಾಥ ಮುಗಿದು ನಿನ್ನೆ ನಾವು ಸಂಜೆ ಋಷಿಕೇಶಕ್ಕೆ ಬಂದಿದ್ದೇವೆ. ಋಷಿಕೇಶಕ್ಕೆ ನಮ್ಮ ಚಾರಧಾಮ್ ಯಾತ್ರೆ ಮುಗೀತು. ಈಗ ನಾವು ಗಂಗಾ ನದಿ ತಟದ ತೀರದಲ್ಲಿದ್ದೇವೆ ಋಷಿಕೇಶದಲ್ಲಿ. ಈಗ ಸ್ನಾನ ಮಾಡಿ ಋಷಿಕೇಶದಲ್ಲಿ ಕೆಲವು ಸ್ಥಳಗಳನ್ನು ನಾವು ನಿಮಗೆ ಪರಿಚಯ ಮಾಡಿಸ್ತೀವಿ. ಕೆಲವೊಂದು ದೇವಸ್ಥಾನಗಳು, ಮುಖ್ಯ ಮುಖ್ಯವಾದ ದೇವಸ್ಥಾನಗಳು ವಿಡಿಯೋ ಮಾಡ್ತೀನಿ. ಆಮೇಲೆ ಮುಖ್ಯವಾದ ಆಶ್ರಮಗಳ ಬಗ್ಗೆ ಮಾಡಬೇಕಂತ ಇದ್ದೀವಿ ಇವತ್ತು. ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಏನು ಋಷಿಕೇಶದಲ್ಲಿ ಏನೆಲ್ಲ ಇದೆ, ಋಷಿಕೇಶದ ಯಾಕೆ ಇಷ್ಟು ಫೇಮಸ್ಸು ಅಂತ. ಯಾಕಂದರೆ ನೈಂಟಿ ಪರ್ಸೆಂಟ್ ಜನ ಋಷಿಕೇಶಕ್ಕೆ ಬರ್ತಾರೆ. ಋಷಿಕೇಶಕ್ಕೆ ತೊಂಬತ್ತು ಪರ್ಸೆಂಟ್ ಜನ ಬರ್ತಾರೆ ಇಲ್ಲಿ ಯಾತ್ರಿಕರು. ಆದರೆ ಒಂದು ಹದಿನೈದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಜನ ಮಾತ್ರ ಚಾರಧಾಮ್ ಯಾತ್ರೆಗೆ ಹೋಗ್ತಾರೆ. ಇಲ್ಲಿ ಗಂಗಾ ನದಿ ಇರೋದು ಒಂದು, ರೆಸಾರ್ಟ್ಗಳು ಇರೋದು ಒಂದು, ಆಮೇಲೆ ಇದು ದೇವಭೂಮಿ ಅಂತ ಕರ್ಸ್ಕೊಂಡಿದೆ. ದೇವಭೂಮಿ ಅಂದರೆ ಇಲ್ಲಿ ವಿದ್ಯೆ ಸಿಗುತ್ತೆ, ಶಾಸ್ತ್ರಗಳು, ಶಾಸ್ತ್ರಗಳ ಅಧ್ಯಯನ, ಇಲ್ಲೆಲ್ಲ ಶಾಸ್ತ್ರಗಳ ಅಧ್ಯಯನ ತುಂಬ ಚೆನ್ನಾಗಿ ಕಲಿಸ್ತಾರೆ. ಆಮೇಲೆ ವೇದ ಪಾಠ, ಆಮೇಲೆ ರುದ್ರ ರುದ್ರ ಇದು, ಆಮೇಲೆ ನಾವು ಏನು ಕರ್ಮಕಾಂಡ ಅಂತ ಏನು ಕರಿತೀವಲ್ಲ, ಆ ಕರ್ಮಕಾಂಡಗಳನ್ನು ಕೂಡ ಇಲ್ಲಿ ಕಲಿಸ್ಕೊಡ್ತಾರೆ. ಆಮೇಲೆ ಇಲ್ಲಿ ಉಪನಿಷತ್ ಬಲ್ಲಂಥವರು, ಉಪನಿಷತ್ತು ಇದು ಕೂಡ ಪಾಠಗಳು ನಡೀತವೆ, ಉಪನಿಷತ್ ಪಾಠಗಳು ನಡೀತವೆ. ಆಮೇಲೆ ವ್ಯಾಕರಣಗಳು, ಆಮೇಲೆ ಸಂಸ್ಕೃತ ಪಾಠಶಾಲೆಗಳು ತುಂಬ ಇದ್ದಾವೆ. ಆದರೆ ಅವೆಲ್ಲ ಗುಪ್ತವಾಗಿದ್ದಾವೆ. ಅನೇಕ ಜನ ದೇಶ ವಿದೇಶದಿಂದ ಬಂದು ಇಲ್ಲಿ ಶಿಕ್ಷಣವನ್ನು, ವೇದವಿನ್ ವೇದ ವಿದ್ಯೆಯನ್ನು, ಅದರ ಶಾಸ್ತ್ರವನ್ನು ಕಲಿಯೋದಕ್ಕೆ ಇಲ್ಲಿ ಋಷಿಕೇಶಕ್ಕೆ ಬರ್ತಾರೆ. ನಮ್ಮ ಕರ್ನಾಟಕದಿಂದ ಕೂಡ ಎಷ್ಟೋ ಜನ ಬಂದು ಇಲ್ಲಿ ಬಾಡಿಗೆ ಮಾಡಿ, ಬಾಡಿಗೆ ರೂಮ್ ಮಾಡಿ ಇಲ್ಲಿ ಕ್ಲಾಸಿಗೆ ಅಟೆಂಡ್ ಆಗ್ತಾ ಇದ್ದಾರೆ. ಹಾಗೆ ಕೆಲವೆಲ್ಲ ಯೋಗ ಯೋಗವನ್ನು ಕಲಿಸುವಂಥ ಆಶ್ರಮಗಳಿದ್ದಾವೆ, ಯೋಗ ಶಾಲೆಗಳು, ಯೋಗ ಕಲಿಸುವಂಥವು ಇದ್ದಾವೆ. ಆಮೇಲೆ ಮುಖ್ಯವಾಗಿ ಇಲ್ಲಿ ಇದು ದೇವಭೂಮಿ ಆಗಿರೋದ್ರಿಂದ ಆಧ್ಯಾತ್ಮಿಕ ಚಟುವಟಿಕೆ ಇಲ್ಲಿ ಮುಖ್ಯವಾಗಿರುತ್ತೆ. ಆಧ್ಯಾತ್ಮಿಕ ಚಟುವಟಿಕೆ ಪ್ರಥಮ. ಇಲ್ಲಿ ಮಾ ಗಂಗೆ ಹರಿತಾ ಇದ್ದಾಳಲ್ವ, ಹಾಗಾಗಿ ಇದು ದೇವಭೂಮಿ ಅಂತ ಕರೆಸ್ಕೊಳ್ತಾರೆ. ಋಷಿಕೇಶ ದೇವಭೂಮಿ ಅಂತ ಕರೆಸ್ಕೊಂಡೈತೆ. ಹರಿದ್ವಾರ ಅಂದರೆ ಅದು ಹರಿಯನ್ನು ದರ್ಶನ ಮಾಡ್ಕೊಳಕ್ಕೆ ಬಾಗಿಲು, ಅಂದರೆ ದೈವ ಭಗವಂತನ ದರ್ಶನ ಮಾಡ್ಕೊಳಕ್ಕೆ ಮೇನ್ ಡೋರನ್ನೇ ಅದಕ್ಕೆ ಹರಿದ್ವಾರ ಅಂತ ಕರೀತಾರೆ. ಇದು ಋಷಿ ಋಷಿಕೇಶ ಅಂದರೆ ಇದು ದೇವಭೂಮಿ. ಇಲ್ಲಿ ವೇದ, ಉಪನಿಷತ್ತು, ಕರ್ಮಕಾಂಡಗಳು ಈ ಎಲ್ಲ ಶಿಕ್ಷಣ ಇಲ್ಲಿ ಸಿಗುತ್ತೆ. ಹಾಗೆ ಅನೇಕ ದೇವಸ್ಥಾನಗಳನ್ನು ನಾವು ಕಾಣ್ತೀವಿ, ಅನೇಕ ಆಶ್ರಮಗಳು ಕಾಣ್ತೀವಿ. ಹೆಜ್ಜೆ ಹೆಜ್ಜೆಗೂ ಆಶ್ರಮಗಳನ್ನು ನಾವು ಇಲ್ಲಿ ಋಷಿಕೇಶದಲ್ಲಿ ಕಾಣ್ತೀವಿ, ರೆಸಾರ್ಟ್ಗಳನ್ನು ಕಾಣ್ತೀವಿ. ಈ ಸುಂದರವಾದ ವಾತಾವರಣ. ಮುಖ್ಯವಾಗಿ ರವಿಶಂಕರ್ ಗುರೂಜಿಯವರ ಗುರುಗಳು ಆಶ್ರಮ ಹಿಂದ್ಗಡೆ ಇದೆ, ಹಿಂದ್ಗಡೆ ಕಾಣ್ತಾ ಇದೆ ಮಹೇಶ್ವರದ ಸ್ವಾಮೀಜಿ ಆಶ್ರಮ. ಈ ವಾತಾವರಣ ನೀವು ನೋಡಿದಾಗ ತುಂಬ ನೋಡಿ ಎಷ್ಟು ಸುಂದರವಾದ ವಾತಾವರಣ ಇದೆ. ಇದನ್ನು ಎಂಜಾಯ್ ಮಾಡಬೇಕು ಬಂದು, ಎಲ್ಲ ನೀವು ಎಂಜಾಯ್ ಮಾಡಬೇಕು ಬಂದು ವಾತಾವರಣವನ್ನು. It's so beautiful. ನದಿಗಳ ಮಧ್ಯದಲ್ಲಿ, ಪರ್ವತಗಳ ಮಧ್ಯದಲ್ಲಿ ಹೇಗೆ ಜೋಡು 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 ನೀರು ಹರಿತಾ ಇದೆ, ಕಾಣ್ತಾ ಇದೆ. ಸಾಧ್ಯವಾದರೆ ಸಾಧಕರು ಭೇಟಿ ಕೊಡಿ, ಸಾಧ್ಯವಾದರೆ ಸಾಧಕರು ಭೇಟಿ ಕೊಡಿ, ಬಂದು ಹೋಗಿ. ಮನಸ್ಸು ಶಾಂತವಾಗತ್ತೆ, ನಿರ್ಮಲವಾಗತ್ತೆ, ಮನಸ್ಸು ಪ್ರಶಾಂತವಾಗುತ್ತೆ. ಸಾಧುಗಳನ್ನು ಕಾಣ್ತೀರ ಇಲ್ಲಿ, ಅನೇಕ ಜನ ಸಾಧುಗಳನ್ನು ಇಲ್ಲಿ ಕಾಣ್ತೀರ. ನಂಬರ್ ಆಫ್ ಸಾಧುಸ್ ಇದ್ದಾರೆ ಇಲ್ಲಿ. ಭಕ್ತಿ ಮಾರ್ಗದಲ್ಲಿದ್ದಾರೆ, ಕರ್ಮ ಮಾರ್ಗದಲ್ಲಿದ್ದಾರೆ, ಜ್ಞಾನ ಮಾರ್ಗದಲ್ಲಿದ್ದಾರೆ. ಅಂಥವ್ರನ್ನ ಕಾಣ್ತೀವಿ. ಗುಪ್ತವಾಗಿ ಇರುವಂಥವ್ರು ಇರ್ತಾರೆ ಯೋಗಿಗಳು, ಆದರೆ ಅಂಥವ್ರು ಸಿಗೋದು ದುರ್ಲಭ. ಭಕ್ತಿ ಕರ್ಮ ಜ್ಞಾನ ಮಾರ್ಗದಲ್ಲಿರುವಂತಹ ಸಾಧುಗಳನ್ನು ಇಲ್ಲಿ ನಮಗೆ ಕಾಣಕ್ಕೆ ಸಿಗ್ತಾರೆ. ಮುಂದೆ ಮುಂದಿನ ವಿಡಿಯೋ ಕೆಲವು ದೇವಸ್ಥಾನಗಳು, ಅದು ಅಲ್ಲಿ ಕಾಣುತ್ತೆ ನೀಲಕಂಠ ದೇವಸ್ಥಾನ, ಅಲ್ಲಿಗೆ ಹೋಗಿ ಬರಬೇಕಂತ ಇದ್ದೀವಿ. ನೋಡೋಣ ಮುಂದಿನ ವಿಡಿಯೋ ಮತ್ತೆ ನಾವು ಕಾಣೋಣ ಅಂತ ಹೇಳ್ತೇನೆ. ನಮಸ್ಕಾರ. ವಾತಾವರಣ.
ಆ ಸ್ನೇಹಿತರೆ, ಸ್ವಾ ಅದು ಸ್ವಾಮಿನಾರಾಯಣ ಆಶ್ರಮ. ಆ ಸ್ವಾಮಿನಾರಾಯಣ ಆಶ್ರಮ ಎದುರುಗಡೆ ಅಲ್ಲೇನು ಎರಡು ಬಿಳಿ ಚುಕ್ಕಿಗಳು ಕಾಣ್ತಾ ಇದ್ದಾವಲ್ಲ, ಇದು ಮಹೇಶ್ವರ ಸ್ವಾಮಿ ಆಶ್ರಮ, ಮಹೇಶಾನಂದ ಸ್ವಾಮಿ ಆಶ್ರಮ. ಅಂದರೆ ನಮ್ಮ ರವಿಶಂಕರ್ ಗುರೂಜಿ ಗುರುಗಳು ಆಶ್ರಮ ಅದು. ಆದರೆ ಈಗ ಅದು ಪಾಳು ಬಿದ್ದಿದೆ. ಅಲ್ಲಿ ಏನು ಗೋಪುರ ಕಾಣ್ತಾ ಇದ್ದಾವಲ್ಲ, ಅದು ರವಿಶಂಕರ್ ಗುರೂಜಿ ಅವರ ಗುರುಗಳ ಆಶ್ರಮ ಅದು, ಮಹೇಶ ಮಹೇಶಾನಂದ ಸ್ವಾಮೀಜಿ ಅಂತ. ಅದು ಪಾಳು ಬಿದ್ದಿದೆ. ಅವರು ವಿದೇಶಕ್ಕೆ ಹೋದರು, ಅನಂತರ ಅವರು ದೇಹತ್ಯಾಗ ಮಾಡಿದರು. ಎದುರುಗಡೆ ಕಾಣ್ತಾ ಇದೆ ಅಲ್ವಾ, ಅದು ನೀಲಕಂಠ ದೇವಸ್ಥಾನ. ಇದು ಜೋಲ, ಲಕ್ಷ್ಮಣ ಜೋಲ, ರಾಮ್ ಜೋಲ, ಜಾನಕಿ ಜೋಲ ಅಂತ ಮೂರು ಜೋಲಗಳು ಇದ್ದಾವೆ. ಹೀಗೆ ಮುಂದಕ್ಕೆ ಹೋದರೆ ನಮಗೆ ಸಂಗಮ ಸಿಗುತ್ತೆ. ಮುಂದೆ ಹೋದರೆ ಸಂಗಮ, ಮುಂದೆ ಹೋದರೆ ಸಂಗಮ. ಹೀಗೆ ನದಿ ದಡ ಮೂರು ಕಿಲೋಮೀಟ್ರ್ ಈ ಥರ ವ್ಯವಸ್ಥೆ ಮಾಡಿದ್ದಾರೆ. ಸೀದಾ ಈ ಥರ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ರೋಡ್ ಇದೆ. ನಮಸ್ಕಾರ ಸ್ನೇಹಿತರೆ, ನಾವು ಋಷಿಕೇಶದಲ್ಲಿ ಸ್ನಾನ ಮಾಡಕ್ಕೆ ಬಂದಿದ್ದೇವೆ. ನಿನ್ನೆ ರಾತ್ರಿ ನಾವು ಋಷಿಕೇಶ ಬಂದು ತಲುಪಿದ್ವಿ. ನೋಡಿ, ಗಂಗಾ ಮಾಯಿ ಹೇಗೆ ಜುಳು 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 ಹರಿತಾ ಇದ್ದಾಳೆ. ಇಲ್ಲಿ ಸ್ವಾಮಿ ನಾರಾಯಣ ಆಶ್ರಮ ಇದೆ, ಅದನ್ನು ಕಾಣ್ತಾ ಇದ್ದೀರಾ. ಇದು ಸ್ವಾಮಿ ನಾರಾಯಣ ಆಶ್ರಮ. ಇದು ಋಷಿಕೇಶ. ಗಂಗೆ ಹರಿತಾ ಇದ್ದಾಳೆ ಜುಳು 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 ಅಂತ. ಗಂಗೆ ದರ್ಶನ ಮಾಡಿಸ್ತಾ ಇದ್ದೀನಿ ನಿಮ್ಗೆಲ್ಲರಿಗೂ.
ಭಾರಿ ತೀವ್ರವಾಗಿದ್ದಾಳೆ ಗಂಗೆ. ಈಗ ನಾವು ಸ್ನಾನ ಮಾಡಕ್ಕೆ ಬಂದಿದ್ದೀವಿ ಗಂಗೆ. ಐದೂವರೆ ಆಗಿದೆ. ಗಾಳಿ ಬೀಸಿದೆ, ವಿಪರೀತ ಗಾಳಿ ಬೀಸ್ತಾ ಇದೆ. ನೋಡ್ತಾ ಇದ್ದೀರಾ, ಗಾಳಿ ಬೀಸ್ತಾ ಇದೆ. ಸ್ನಾನ ಮಾಡಿದ್ಮೇಲೆ ಅಲ್ಲಿ ಜೂಲ ಕಾಣ್ತಾ ಇದೆ, ಕೃಷ್ಣ ಜೂಲ. ನಿನ್ನೆ ಗಂಗಾ ಆರತಿ ನಡೆದಿದ್ದ ಸ್ಥಳ ಅದು. ಆ ಸ್ಥಳದಲ್ಲಿ ಗಂಗಾ ಆರತಿ ನಡೆದಿತ್ತು. ಸ್ವಾಮಿ ನಾರಾಯಣ ಆಶ್ರಮ ಮುಂದ್ಗಡೆ ಸಂಜೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಅಲ್ಲಿ ನೀಲಕಂಠ ದೇವಸ್ಥಾನ ಇದೆ. ಅದು ನೀಲಕಂಠ ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆ. ಸೂಪರ್ ಆಗಿದೆ ಕ್ಲೈಮೇಟು. ಸುಂದರವಾಗಿದೆ ವಾತಾವರಣ. ಚಾರಧಾಮ ಯಾತ್ರೆ ಕಂಪ್ಲೀಟ್ ಮಾಡಿದ್ವಿ. ಚಾರಧಾಮ ಯಾತ್ರೆ ಕಂಪ್ಲೀಟ್ ಮಾಡಿ ಋಷಿಕೇಶಿಗೆ ಬಂದು ನಿನ್ನೆ ಸಂಜೆ ತಲುಪಿದ್ವಿ. ಗಂಗಾಮಾಯಿ ನೋಡಿ, ಗಂಗೆಯ ದರ್ಶನ ಎಲ್ಲರೂ ಮಾಡಿಕೊಳ್ಳಿ, ಗಂಗಾ ಮಾತೆಯ ದರ್ಶನ ಮಾಡಿಕೊಳ್ಳಿ. ಹೇಗೆ ಹರಿತಾ ಇದ್ದಾಳೆ ನೋಡಿ. ಈ ಗಂಗಾ ಮಾತೆ ಯಾವ್ಯಾವ ನದಿಗಳು ಸೇರ್ತವಂದ್ರೆ ಅಲಕನಂದ, ಭಾಗೀರಥಿ, ಆಮೇಲೆ ಇನ್ನೂ ಎರಡು ಮೂರು ನದಿಗಳು ಸೇರ್ತವೆ. ಬದ್ರಿ ಕೇದಾರ್ನಾಥ್ ಹತ್ರ ಹರಿಯುವಂತಹ ನದಿ ಮಂದಾಕಿನಿ ನದಿ, ಮಂದಾಕಿನಿ ನದಿ ಸೇರುತ್ತೆ. ಆಮೇಲೆ ಬದ್ರಿನಾಥದಲ್ಲಿರುವಂತಹ ಅಲಕ್ನಂದ ನದಿ ಸೇರುತ್ತೆ. ಆ ಅಲಕ್ನಂದಿ ನದಿ ಜೊತೆಗೆ ಸರಸ್ವತಿ ನದಿ ಸೇರುತ್ತೆ. ಹೀಗೆ ನಾಲ್ಕು ನದಿಗಳು ಸೇರಿ ಇಲ್ಲಿ ಋಷಿಕೇಶದ ಮಾರ್ಗವಾಗಿ ಇದು ಗಂಗಾ ನದಿಯಾಗಿ ಮಾರ್ಪಡುತ್ತೆ, ಭಗೀರಥಿ ಸೇರಿ ಅಲ್ವಾ. ನೋಡಿ ಎಷ್ಟು ಪವಿತ್ರ. ಐದು ನದಿಗಳು, ನಾಲ್ಕೈದು ನದಿಗಳ ಮಿಲನ ಆಗಿ ಗಂಗಾ ನದಿಯಾಗಿ ಇಲ್ಲಿ ಋಷಿಕೇಶದಲ್ಲಿ ಆಗುತ್ತೆ. ಈಗ ನಾವು ಸ್ನಾನ ಮಾಡ್ತೀವಿ. ಸ್ನಾನ ಮಾಡಿದ ಮೇಲೆ ಮುಂದಿನ ವಿಡಿಯೋ ಮಾಡ್ತೀವಿ. ಹಾಂ, ನಮಸ್ಕಾರ.